ನನ್ನೆಲ್ಲ ಪ್ರೀತಿಯ ಸ್ನೇಹಿತರಿಗೂ ನಮಸ್ಕಾರ. ಸ್ನೇಹಿತರೆ, ಇದೇ ಸೆಪ್ಟೆಂಬರ್ 22 ಸೋಮವಾರದಿಂದ navratri ಪ್ರಾರಂಭವಾಗುತ್ತಲಿದೆ. ಈ 9 ದಿನದ ನವರಾತ್ರಿಯಲ್ಲಿ ವಿಶೇಷವಾಗಿ ನಾವು ದುರ್ಗಾದೇವಿಯ ಆರಾಧನೆಯನ್ನು ಮಾಡುತ್ತೇವೆ. ಅಷ್ಟೇ ವಿಶೇಷವಾಗಿ ನಾವು ಬನ್ನಿ ವೃಕ್ಷದ ಪೂಜೆಯನ್ನು ಮಾಡುತ್ತೇವೆ. ಬನ್ನಿ ವೃಕ್ಷದ ಇನ್ನೊಂದು ಹೆಸರೇ shami vruksha. ನವರಾತ್ರಿಯಲ್ಲಿ ನಾವು ಮಾಡುವಂತಹ ಬನ್ನಿ ಮರದ ಪೂಜೆಯಿಂದ ಶೀಘ್ರ ಫಲ ದೊರೆಯುತ್ತದೆ. ಹಾಗೆಯೇ ಇದಕ್ಕೆ ಸಂಬಂಧಿಸಿದಂತೆ ದೇವಿ ಪುರಾಣದಲ್ಲಿ, ರಾಮಾಯಣ, ಮಹಾಭಾರತದಲ್ಲಿ ನಾವು ಹಲವಾರು ಕಥೆಗಳನ್ನು ನೋಡಬಹುದು. 9 ರೂಪಗಳನ್ನು ಹೊಂದಿರುವಂತಹ ದುರ್ಗಾ ಮಾತೆಯು ಬನ್ನಿ ಮರದಲ್ಲಿ ನೆಲೆಸಿರುತ್ತಾಳೆ ಎಂಬುವ ಒಂದು ನಂಬಿಕೆ ಇದೆ. ಅದಕ್ಕಾಗಿ ನವರಾತ್ರಿಯಲ್ಲಿ ಬನ್ನಿ ಮರದ ಪೂಜೆಯನ್ನು ಮಾಡುವುದರಿಂದ ಅಂದುಕೊಂಡಂತಹ ಕೆಲಸ ಕಾರ್ಯಗಳು ಬೇಗನೆ ನೆರವೇರುತ್ತದೆ. ಹಾಗಾದರೆ ಸ್ನೇಹಿತರೆ, ಬನ್ನಿ ಮರದ ಪೂಜೆಯನ್ನು ನಾವು ಯಾವ ವಿಧಾನದಲ್ಲಿ ಮಾಡಬೇಕು, ಎಷ್ಟು ದಿನ ಮಾಡಬೇಕು ಎಂಬುದರ ಸಂಪೂರ್ಣ ಮಾಹಿತಿಯನ್ನು ತಿಳಿಸಿಕೊಡುತ್ತೇನೆ. ಮೊದಲನೆಯದಾಗಿ ನವರಾತ್ರಿಯಲ್ಲಿ ಬನ್ನಿ ಮರದ ಪೂಜೆಯನ್ನು ನಾವು 9 ದಿನ, 5 ದಿನ, 3 ದಿನ, ಕೊನೆಯ ಪಕ್ಷದಲ್ಲಿ ಒಂದು ದಿನವಾದರೂ ನಾವು ಪೂಜೆಯನ್ನು ಮಾಡಬಹುದು. ನೀವು ಎಷ್ಟು ದಿನದ ಪೂಜಾ ವ್ರತವನ್ನು ಹಿಡಿತಾ ಇದ್ದೀರಾ ಅನ್ನೋದನ್ನು ನಿರ್ಧಾರವನ್ನು ಮಾಡ್ಕೊಂಡ್ಬಿಟ್ಟು ಮೊದಲನೆಯ ದಿನವಾಗಿ ಸೆಪ್ಟೆಂಬರ್ 22ನೇ ತಾರೀಕು ಸೋಮವಾರದಿಂದ ಪ್ರಾರಂಭವಾಗುತ್ತಿದೆ. ನೀವು 9 ದಿನಗಳ ಕಾಲ ಪೂಜೆಯನ್ನು ಮಾಡುವಂಥದ್ದಾದರೆ ಸೆಪ್ಟೆಂಬರ್ 22ನೇ ತಾರೀಕು ಸೋಮವಾರದಿಂದ ಪ್ರಾರಂಭ ಮಾಡಬೇಕು. ಹಾಗೆ 9 ದಿನವಾಗಿ ನವಮಿಯಂದು ಮುಕ್ತಾಯವನ್ನ ಮಾಡಬೇಕು. ಇಲ್ಲ ನಾವು ವಿಜಯದಶಮಿಯಂದು ಬನ್ನಿ ಹಬ್ಬದ ದಿನ ಮುಕ್ತಾಯ ಮಾಡ್ತೀವಿ ಅನ್ನೋದಾದರೆ ನಂತರ ನೀವು ಮಂಗಳವಾರದಿಂದ ಪೂಜೆಯನ್ನು ಪ್ರಾರಂಭ ಮಾಡಬೇಕು. ನೀವು ಪೂಜೆಯನ್ನು ಯಾವ ದಿನ ಮುಕ್ತಾಯ ಮಾಡಬೇಕು ಅಂದ್ಕೊಂಡಿದ್ದೀರಾ ಅನ್ನೋದ್ರ ಮೇಲೆ ನೀವು ಅದರ ಹಿಂದಿನಿಂದ 5 ದಿನ, 9 ದಿನ, 3 ದಿನದ ಪೂಜೆಯನ್ನು ಹಿಡಿಬೇಕು. ಈ ಪೂಜೆಯನ್ನು ನಾವು ಯಾವ ರೀತಿ ಮಾಡಬೇಕು, ಅದರ ಪೂರ್ವ ತಯಾರಿ ಹೇಗಿರಬೇಕು ಅಂತ ನೋಡ್ಕೊಳ್ಳೋದಾದರೆ, ಭಾನುವಾರ ದಿನ ಮಹಾಲಯ ಅಮಾವಾಸ್ಯೆ ಮುಗಿಯುತ್ತೆ. ನಂತರ ನೀವು 9 ದಿನದ ಪೂಜೆಯನ್ನು ಮಾಡುವಂಥದ್ದಾದರೆ ಹಿಂದಿನ ದಿನವೇ ಬನ್ನಿ ಮರಕ್ಕೆ ಹೋಗಲು ಬೇಕಾದಂತಹ ಎಲ್ಲ ಸಾಮಗ್ರಿಗಳನ್ನು ರೆಡಿ ಮಾಡ್ಕೋಬೇಕು. ತಟ್ಟೆಯನ್ನು ತೆಗೆದುಕೊಂಡ್ಬಿಟ್ಟು ಮೊದಲು ಒಂದು ಕಪ್ಪು ಅಥವಾ ಒಂದು ಸಣ್ಣ ತಂಬಿಗೆಯಲ್ಲಿ ಸ್ವಲ್ಪ ನೀರನ್ನು ಇಟ್ಕೋಬೇಕು. ನಾವು ಗಿಡಕ್ಕೆ ಹೋದಾಗ ಸ್ವಲ್ಪ ನೀರನ್ನು ಸಿಮುಕಿಸಿಬಿಟ್ಟು ನಂತರ ಅರಿಶಿನ, ಕುಂಕುಮ, ಹಂಗ್ನೂಲು ಹಾಕಬೇಕು. ಅದರ ಜೊತೆ ಗೆಜ್ಜೆ ವಸ್ತ್ರವನ್ನು ಏರಿಸಬೇಕು, ಒಂದು ಕಂಕಣವನ್ನು ಕಟ್ಟಬೇಕು. ಹಾಗೆ ದೇವರಿಗೆ ಉಡಿಯಾಗಿ 2 ವೀಳ್ಯದೆಲೆ, ಅದ್ರ ಜೊತೆ ಅಡಿಕೆ, ಹಾಗೆ ಬಾಳೆಹಣ್ಣು. ಬಾಳೆಹಣ್ಣು ಇಲ್ಲ ಅಂತಂದರೆ ನೀವು ಉತ್ತುತ್ತಿಯನ್ನು ಕೂಡ ಇಡ್ಬೋದು. ಹಾಗೆ ಊದುಬತ್ತಿಯನ್ನು ಹಚ್ಚಿಬಿಟ್ಟು ಕರ್ಪೂರದಿಂದ ಬೆಳಗಬೇಕು. ಹಾಗೆ ಇದ್ರ ಜೊತೆ ನಾವು ನೈವೇದ್ಯಕ್ಕಾಗಿ ಹಾಲು, ಹಣ್ಣು ಅಥವಾ ಯಾವುದಾದ್ರೂ ಸ್ವೀಟ್ ಮಾಡ್ಕೊಂಡು ಹೋಗಲಿಕ್ಕೆ ಸಾಧ್ಯ ಆಯಿತು ಅಂದರೆ ಸ್ವೀಟನ್ನು ಮಾಡ್ಕೊಂಡೋಗಿ ನಾವು ನೈವೇದ್ಯವನ್ನು ಮಾಡ್ಬೋದು. ಅದರ ಜೊತೆಗೆ ಅಲ್ಲಿ ಬಂದಿರತಕ್ಕಂತಹ ಮುತ್ತೈದೆಯರಿಗೆ ಮರೆಯದೆ ಅರಿಶಿನ ಕುಂಕುಮವನ್ನು ಕೊಡಿ. ಸಾಧ್ಯ ಆದರೆ ಉಡಿ ಕೊಡಿ, ಇಲ್ಲಾಂದರೆ ಕೊನೆಯ ದಿನ ನೀವು ಉಡಿಯನ್ನು ಕೊಡಬಹುದು. ಈ ಪೂಜೆಯನ್ನು ನಾವು ಬೆಳಕಾಗುವುದರ ಒಳಗೆ ಅಂದರೆ ಸೂರ್ಯೋದಯಕ್ಕಿಂತ ಮುಂಚೆನೆ ಪೂಜೆಯನ್ನು ಮುಗಿಸ್ಬೇಕು. ಇದರ ಜೊತೆಯಲ್ಲಿ ನೀವು ಹೋಗುವಾಗ 2 ದೀಪಗಳನ್ನು ತೆಗೆದುಕೊಂಡೋಗಿ, ಅಲ್ಲಿ ದೀಪ ಹಚ್ಚುವಂತಹ ವ್ಯವಸ್ಥೆ ಇತ್ತು ಅಂದರೆ ಸರಿ, ಇಲ್ಲ ಅಂದರೆ ನೀವು ತೆಗೆದುಕೊಂಡು ಹೋಗಿರ್ತಕ್ಕಂತಹ ದೀಪನ ಹಚ್ಚಿಬಿಟ್ಟು ಪ್ರತಿನಿತ್ಯ ಅದಕ್ಕೆ ಎಣ್ಣೆಯನ್ನು ಹಾಕಿ ದೀಪವನ್ನು ಹಚ್ಚಿಟ್ಟು ಬನ್ನಿ. ಹಾಗೆಯೇ ಬಂದ ಮೇಲೆ ಕೂಡ ತುಳಸಿ ಕಟ್ಟೆಯಲ್ಲೂ ಕೂಡ ಒಂದು ದೀಪವನ್ನು ಹಚ್ಚಿಟ್ಟು ಪೂಜೆಯನ್ನು ಮಾಡಿ. ನೀವು ತೆಂಗಿನಕಾಯಿಯನ್ನು ಪ್ರಾರಂಭದ ದಿನ ಒಡೆದುಬಿಟ್ಟು ಪೂಜೆಯನ್ನು ಆರಂಭನೂ ಮಾಡ್ಬೋದು. ಹಾಗೆ ಕೊನೆಯ ದಿನ ಮುಕ್ತಾಯ ಮಾಡುವ ಸಂದರ್ಭದಲ್ಲೂ ತೆಂಗಿನಕಾಯಿನ ಒಡೆದ್ಬಿಟ್ಟು ಪೂಜೆಯನ್ನು ಮುಕ್ತಾಯವನ್ನು ಮಾಡ್ಬೋದು.
ಇಲ್ಲ ಅಂತಂದರೆ ಕೊನೆ ದಿನನೇ ತೆಂಗಿನಕಾಯಿಯನ್ನು ಒಡೆದ್ಬಿಟ್ಟು ಪೂಜೆಯನ್ನು ಮುಕ್ತಾಯ ಮಾಡಿ. ವಿಶೇಷವಾಗಿ ಮರೆಯದೆ ಈ ಒಂದು ಶ್ಲೋಕವನ್ನು ನೀವು ಶಮಿ ವೃಕ್ಷದ ಮುಂದೆ ಹೇಳಲೇಬೇಕು. ಶಮಿ ಶಮಯತೆ ಪಾಪಂ ಶಮಿಶತ್ರು ವಿನಾಶಿನಿ ಅರ್ಜುನಸ್ಯ ಧನುರ್ಧಾರ ರಾಮಸ್ಯ ಪ್ರಿಯದರ್ಶಿನಿ. ಇದರೊಂದಿಗೆ ಮನೆಯಲ್ಲಿ ಮಾಡುವಂತಹ ದುರ್ಗಾ ಪೂಜೆಗಾಗಿರ್ಬೋದು, ಹಾಗೇನೆ ಶಮಿ ವೃಕ್ಷದ ಮುಂದೆ ಆಗಿರ್ಬೋದು, ಸರ್ವಮಂಗಳ ಮಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ ಎಂಬುದನ್ನು ಹೇಳಿ. ಇದರೊಂದಿಗೆ ನೀವು ಬನ್ನಿ ಮರಕ್ಕೆ 5, 9, 21 ನಿಮ್ಮಿಂದ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಪ್ರದಕ್ಷಿಣೆಯನ್ನು ಹಾಕಿಬಿಟ್ಟು ಕೊನೆಯದಾಗಿ ನಮಸ್ಕಾರವನ್ನು ಮಾಡಿ. ಪ್ರದಕ್ಷಿಣೆ ಹಾಕಲಿಕ್ಕೆ ಜಾಗ ಇಲ್ಲ ಅನ್ನೋದಾದರೆ ಮರದ ಮುಂದೆನೇ ನಿಂತ್ಕೊಂಡ್ಬಿಟ್ಟು ಸುತ್ತನ್ನು ಹಾಕಿಬಿಟ್ಟು ಮರವನ್ನು ಮುಟ್ಟಿ ನಮಸ್ತೆಯನ್ನು ಮಾಡಿ. ಹೀಗೆ ನೀವು ಅಂದ್ಕೊಂಡಷ್ಟು ದಿನ ಬನ್ನಿ ಮರದ ಪೂಜೆಯನ್ನು ಮಾಡಿಬಿಟ್ಟು ಕೊನೆಯ ದಿನ ನವಮಿ ಆಗಿರ್ಬೋದು ಅಥವಾ ವಿಜಯದಶಮಿ ದಿನ ಆಗಿರ್ಬೋದು ಪೂಜೆಯನ್ನು ಮುಕ್ತಾಯ ಮಾಡಬೇಕು. ಈ ಮುಕ್ತಾಯ ಮಾಡುವಂತಹ ಸಂದರ್ಭದಲ್ಲಿ ದಿನನಿತ್ಯ ಮಾಡಿರ್ತಕ್ಕಂತಹ ಪೂಜೆ ಥರನೇ ಪೂಜೆಯನ್ನು ಮಾಡಿಬಿಟ್ಟು ಕೊನೆಯ ದಿನ ನೀವು ಬ್ಲೌಸ್ ಪೀಸ್ ಆಗಿರ್ಬೋದು ಅಥವಾ ದೇವರಿಗೆ ಉಡಿಸುವಂತಹ ಸೀರೆ ಆಗಿರ್ಬೋದು ತೆಗೆದುಕೊಂಡು ದೇವರಿಗೆ ಒಂದು ಉಡಿಯನ್ನು ಇಡಬೇಕು. ಅಕ್ಕಿ, ಕೊಬ್ಬರಿ ಬಟ್ಲು, ಅಡಿಕೆ, ವೀಳ್ಯದೆಲೆ, ಬಾಳೆಹಣ್ಣು, ಅದರ ಜೊತೆಗೆ ನೀವು 5, 9 ಬಳೆಗಳನ್ನು ಕೂಡ ದೇವರಿಗೆ ಇಡಬಹುದು. ಹಾಗೆ ನೀವು ಇದನ್ನೆಲ್ಲ ಒಂದು ಬ್ಲೌಸ್ ಪೀಸಲ್ಲಿ ಕಟ್ಟಿ ಕೂಡ ಮರಕ್ಕೆ ಕಟ್ಟಿ ಬರಬಹುದು. ಆದರೆ ಬಳೆಗಳನ್ನು ಮಾತ್ರ ಬ್ಲೌಸ್ ಪೀಸಲ್ಲಿ ಕಟ್ಟಬೇಡಿ, ಅದು ಒಡೆದೋಗುತ್ತೆ. ಇಲ್ಲ ಮೇಲಿಂದ ಕೆಳಗಡೆ ಬಿದ್ದರೂ ಕೂಡ ಒಡೆದೋಗುತ್ತೆ. ಒಂದು ದಾರಕ್ಕೆ ಕಟ್ಟಿಬಿಟ್ಟು ನೀವು ಮರಕ್ಕೆ ಕಟ್ಟಿ. ದಿನವಾದ್ರಿಂದ ವಿಶೇಷವಾಗಿ ದೇವಿಗೆ ನೀವು ಹೋಳಿಗೆಯನ್ನು ಮಾಡ್ಬೋದು ಅಥವಾ ಹೆಸರುಬೇಳೆ, ಕಡಲೆಬೇಳೆಯಿಂದ ಮಾಡಿರ್ತಕ್ಕಂತಹ ಯಾವುದೇ ಪ್ರಸಾದವನ್ನು ಆದರೂ ನೈವೇದ್ಯವನ್ನಾಗಿ ಮಾಡಬಹುದು. ಕೊನೆಯ ದಿನವಾದ್ದರಿಂದ ಆ ದಿನ ಎಷ್ಟು ಜನ ನಿಮಗೆ ಮುತ್ತೈದರು ಅಲ್ಲಿ ಸಿಗ್ತಾರೋ ಅಷ್ಟು ಜನರಿಗೆ ಅರಿಶಿನ ಕುಂಕುಮವನ್ನು ಕೊಡ್ಬೋದು. ಜೊತೆಗೆ ಹೂವು, ಬಳೆ ಮತ್ತು ಬ್ಲೌಸ್ ಪೀಸ್ ಕೂಡ ಕೊಡ್ಬೋದು. ಸಾಧ್ಯವಾಗದೇ ಇದ್ದರೆ ಅರಿಶಿನ ಕುಂಕುಮದ ಉಡಿಯನ್ನು ಕೊಟ್ಟು ಅವರಿಂದ ನೀವು ಆಶೀರ್ವಾದವನ್ನು ಪಡೆದುಕೊಳ್ಳಿ. ಒಂದಿಗೆ ನೀವು ಕೊನೆಯ ದಿನ ಬನ್ನಿ ಮರದ ಎಲೆಗಳನ್ನು ತೆಗೆದುಕೊಂಡು ಬಂದು ಮನೆಯಲ್ಲೂ ಕೂಡ ಅದನ್ನು ಇಟ್ಟು ಪೂಜೆಯನ್ನು ಮಾಡಿ, ಬನ್ನಿ ಬಂಗಾರಕ್ಕೆ ಸಮಾನ ಅಂತ ನಾವು ಹೇಳಿ, ಬನ್ನಿ ಕೊಟ್ಟು ಬಂಗಾರದಂಗೆ ಇರೋಣ ಅಂತಂದು ಹಬ್ಬದ ದಿನಗಳಲ್ಲಿ ನಾವು ವಿನಿಮಯ ಮಾಡ್ಕೊತೀವಿ. ಆದ್ರಿಂದ ವಿಶೇಷವಾಗಿರ್ತಕ್ಕಂತಹ ಬನ್ನಿ ಲಕ್ಷ್ಮೀ ಮತ್ತು ದುರ್ಗಾ ಮಾತೆಯ ಸ್ವರೂಪ. ನೀವು ದೇವರ ಮನೆಯಲ್ಲಿ ಕೂಡ ಬನ್ನಿಯನ್ನ ಇಟ್ಕೋಬಹುದು ಒಂದು ಬಟ್ಟೆಯಲ್ಲಿ ಕಟ್ಟಿಬಿಟ್ಟು, ಇಲ್ಲ ಅಂತಂದ್ರೆ ನೀವು ಹಣವನ್ನ ಇಡುವಂತಹ ಜಾಗದಲ್ಲೂ ಕೂಡ ಇಡಬಹುದು. ಮದುವೆ ವಿಳಂಬ ಆಗ್ತಾ ಇದ್ರೆ, ಕಂಕಣ ಭಾಗ್ಯ ಕೂಡಿ ಬರಬೇಕು ಅನ್ನೋದಾದ್ರೆ, ಹಾಗೆ ವೈವಾಹಿಕ ಜೀವನದಲ್ಲಿ ಸಮಸ್ಯೆಗಳು ಎದುರಾಗ್ತಾ ಇದ್ರೆ, ಸಂತಾನ ಭಾಗ್ಯಕ್ಕಾಗಿ, ಹಾಗೆ ನೌಕರಿ, ವಿದ್ಯಾಭ್ಯಾಸ ಯಾವುದಕ್ಕೆ ಆಗಲಿ ನೀವು ಒಂದು ಸಂಕಲ್ಪವನ್ನ ಮಾಡಿಕೊಂಡು ಈ ಪೂಜೆನ 9 ದಿನಗಳು ನೀವು ಮಾಡಿದರೆ ಖಂಡಿತ ನಿಮಗೆ ಇದರಿಂದ ಶೀಘ್ರ ಫಲ ದೊರೆಯುತ್ತದೆ. ಸ್ನೇಹಿತರೆ, ಯಾವುದೇ ಪೂಜಾ ವ್ರತಗಳನ್ನಾಗಲಿ ನಾವು ಶುದ್ಧ ಮನಸ್ಸು ನಂಬಿಕೆಯಿಂದ ಮಾಡಿದರೆ ಕಾರ್ಯಗಳಲ್ಲಿ ಯಶಸ್ಸು ಸಿಕ್ಕೇ ಸಿಗುತ್ತದೆ. ಎಲ್ಲರಿಗೂ navratri ಹಬ್ಬದ ಹಾರ್ದಿಕ ಶುಭಾಶಯಗಳು. ದೇವಿ ನಿಮ್ಮೆಲ್ಲರ ಆಸೆ ಕನಸುಗಳನ್ನು ಬೇಗನೆ ಈಡೇರಿಸಲಿ. ಧನ್ಯವಾದಗಳು.